ಇನ್ನು ಬೆಳ್ಳಂ ಬೆಳಗ್ಗೆನೆ ಬಂದಂಥ ಅತಿ ದೊಡ್ಡ ಆಘಾತಕಾರಿಯಾದ ಮತ್ತು ನೋವಿನ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಹೌದು, ರಾಮ್ಕುಮಾರ್ ಅವರು ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಾಯಕ ನಟ. ಇಂಥ ಅದ್ಭುತವಾದ ಕಲಾವಿದನಿಗೆ ಆಗಿದ್ದು ಏನೋ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ಕನ್ನಡ ಚಿತ್ರರಂಗದಲ್ಲಿ ಅತಿ ಹೆಚ್ಚು ದೊಡ್ಡ ಹೆಸರು ಕೂಡ ಮಾಡಿದಂಥ ಅದ್ಭುತವಾದ ನಟ ಅಂದರೆ ಅದು ರಾಮ್ಕುಮಾರ್ ಅಂತ ಹೇಳ್ಬೋದು. ಅವ್ರನ್ನ ಹ್ಯಾಂಡ್ಸಮ್ ಹೀರೋ ಅಂತ ಹೇಳಲಾಗುತ್ತೆ. ಸರೋವರ ಮತ್ತು ಇವರ ಗೆಜ್ಜೆನಾದ, ಸ್ನೇಹಲೋಕ, ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿ ಹೆಸರು ಕೂಡ ಮಾಡಿದಂಥ ಅದ್ಭುತವಾದಂಥ ಕಲಾವಿದವರು. ಇನ್ನು ಅದ್ಭುತವಾದಂಥ ನಟ ಏಕಾಏಕಿ ಕಣ್ಮರೆ ಸಾಗಿ ಹೋಗಿ 27 ವರ್ಷಗಳಾಗಿ ಹೋಯಿತು. ಸದ್ಯಕ್ಕೆ ಅವ್ರ ಮಕ್ಕಳು ಚಿತ್ರರಂಗದಲ್ಲಿ ಏನೋ ಪಾದಾರ್ಪಣೆ ಮಾಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರೀತಿ ಅಳಿಯನೂ ಸಹ ಹೌದು. ಎಷ್ಟು ಜನಕ್ಕೆ ಸಹ ಗೊತ್ತೂ ಇಲ್ಲ. ಇತ್ತೀಚೆಗೆ ಒಂದೊಂದು ಕಾರ್ಯಕ್ರಮದಲ್ಲಿ ಅದು ಕಾಣಿಸ್ಕೊಳ್ಳೋದು ಬಿಟ್ಟರೆ ಅವ್ರ ಚಿತ್ರರಂಗದಲ್ಲಿ ಯಾಕಾಗಿ ದೂರ ಆದರೂ ಏನು ಇವತ್ತಂಕ ಎಲ್ಲೂ ಹೇಳಲ್ಲ. ಮತ್ತು ಮಾಧ್ಯಮಗಳ ಮುಂದೆ ಅವರು ಎಲ್ಲೂ ಸಹ ಮಾತಾಡೋದಿಲ್ಲ. ಅವೆಲ್ಲ ನೀವು ನೋಡಿದ್ದೀರಾ. ಸಾಕು, ಈಗ ಸ್ವಂತ ಉದ್ಯಮವನ್ನು ಮಾಡಿಕೊಂಡು ಸಾಕಷ್ಟು ಜನಕ್ಕೆ ಕೆಲಸವನ್ನು ಕೂಡ ಕೊಟ್ಟಂತ ಹೆಗ್ಗಳಿಕೆ ಅವರಿಗೆ ಸೇರ್ತದೆ. ಹೌದು, ನಟ ರಾಮ್ಕುಮಾರ್ ಅವರು ಹೀಗಾಗಿ ಚಿತ್ರರಂಗದ 27 ವರ್ಷಗಳಾಗಿ ದೂರ ಉಳಿದೇ ಬಿಟ್ಟಿದ್ದಾರೆ. ಸರಿ, ಯಾಕಾಗಿ ದೂರ ಆದರೂ ಏನು ಎಂಬ ಯಾವುದೇ ಮಾಹಿತಿಗಳು ಇವತ್ತಿಗೂ ಸಹ.